ನಮಸ್ಕಾರ. ನಮಗ್ಯಾರಿಗೂ ಹೆಚ್ಚಾಗಿ ಗೊತ್ತಿರದ ಒಬ್ಬ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ, ಟಿಪ್ಪುವಿನ ಕಾಲಘಟ್ಟದಲ್ಲಿ ಇದ್ದುಕೊಂಡು ಟಿಪ್ಪುವಿನ ಅನಾಚಾರ ಮತಾಂಧತೆಯನ್ನು ಪ್ರಶ್ನಿಸಿ ಧಿಕ್ಕರಿಸಿ ತನ್ನದೇ ಆದಂಥ ಸ್ವಂತ ಒಂದು ಸೇನೆಯನ್ನು ಕಟ್ಟಿಕೊಂಡು ಟಿಪ್ಪುವಿನ ಮರಣದ ನಂತರವೂ ಕೂಡ ತಾಯ್ನಾಡಿಗಾಗಿ, ಭಾರತದ ಸ್ವಾತಂತ್ರ್ಯಕ್ಕೋಸ್ಕರ, ದಾಸ್ಯದ ವಿಮೋಚನೆಗಾಗಿ ಮತ್ತು ಬಹಳ ಮುಖ್ಯವಾಗಿ ಒಂದು ಕರ್ನಾಟಕದಲ್ಲಿ ಸಶಸ್ತ್ರ ಸಂಗ್ರಾಮಕ್ಕೆ, ಬ್ರಿಟಿಷ್ ಕಂಪನಿಯ ವಿರುದ್ಧ ಸಂಗ್ರಾಮಕ್ಕೆ ಕರೆ ನೀಡಿದಂಥ ದೊಂಢಿಯ ವಾಘ್ ಬಗ್ಗೆ ನಾವೆಲ್ಲ ತಿಳಿದುಕೊಳ್ಳಲೇಬೇಕು. ಧೋಂಡಿಯ ಕೆಳದಿ ಸಂಸ್ಥಾನದಲ್ಲಿ ಸೈನಿಕನಾಗಿ ತನ್ನ ಒಂದು ಸೇವೆಯನ್ನು ಆರಂಭ ಮಾಡ್ತಾನೆ. ಧೋಂಡಿಯ ಒಬ್ಬ ಮರಾಠ. ದೊಂಢಿಯ ವಾಘ್ ಅನ್ನುವಂಥ ಹೆಸರು ಆತನಿಗೆ ಬರುವಂಥದ್ದು ಹೇಗೆಂದರೆ, ವಾಘ್ ಮರಾಠಿಯಲ್ಲಿ ವಾಘ್ ಅಂದರೆ ಹುಲಿ, ಹುಲಿಯಂತೆ ಇರ್ತಕ್ಕಂಥ, ಹುಲಿಯಂತೆ ಶೌರ್ಯ ಇರ್ತಕ್ಕಂಥ ಆ ಧೋಂಡಿಯಾಗೆ ವಾಘ್ ಅನ್ನುವಂಥ ಹೆಸರನ್ನು ಕೊಡಲಾಗುತ್ತೆ. ಪವಾರ್ ಜನಾಂಗದಿಂದ ಬರುವಂಥ ದೊಂಢಿಯ ವಾಘ್ ಹೈದರಾಲಿಯ ಜೊತೆಗೆ ಸೇರಿಕೊಳ್ತಾನೆ ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ. ಎರಡನೇ ಆಂಗ್ಲೋ ಮರಾಠ ವಾರಿನ ಸಂದರ್ಭದಲ್ಲಿ ಶೌರ್ಯಯುತವಾಗಿ ಯುದ್ಧ ಮಾಡಿ, ಮರಾಠಿಗನಾಗಿದ್ರೂ ಕೂಡ ಮರಾಠಿಗರ ವಿರುದ್ಧ, ಮರಾಠರ ವಿರುದ್ಧ ಯುದ್ಧ ಮಾಡಿ ತನ್ನದೇ ಆದಂಥ ಒಂದು ಶೌರ್ಯ ಪರಾಕ್ರಮದ ಅಸ್ಮಿತೆಯನ್ನು ಸ್ಥಾಪಿಸಿಕೊಳ್ತಾನೆ. ಆದರೆ ಟಿಪ್ಪು ಸುಲ್ತಾನನ ಕ್ರೌರ್ಯ, ಮತಾಂಧತೆ, ಅನಾಚಾರಗಳನ್ನು ಪ್ರತಿಭಟಿಸಿ ನಾನು ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಈತನನ್ನು ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಆ ಸಂದರ್ಭದಲ್ಲಿಯೇ ಟಿಪ್ಪು ಸುಲ್ತಾನನನ್ನು ತ್ಯಜಿಸಿ ಹಾವೇರಿಯಲ್ಲಿ ಹೋಗಿ ತನ್ನದೇ ಆದಂಥ ಒಂದಷ್ಟು ಸೈನಿಕರನ್ನು ಒಟ್ಟುಗೂಡಿಸಿ ತನ್ನದೇ ಆದಂಥ ಒಂದು ಸ್ವತಂತ್ರ ಅಸ್ಮಿತೆಯ ರೀತಿಯಲ್ಲಿ ಅಥವಾ ತನ್ನದೇ ಆದಂಥ ಒಂದು ಆಡಳಿತವನ್ನು ನಡೆಸುವಂಥ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ನಾನೀಗಾಗಲೇ ಹೇಳಿದೆ, ಧೋಂಡಿಯ ಒಬ್ಬ ಮರಾಠಿ ವ್ಯಕ್ತಿ, ಮರಾಠಿಗ, ಆತನ ಮೇಲೆ ಹಾವೇರಿಯಲ್ಲಿ ಮರಾಠರಿಂದ ದಾಳಿಯಾಗುತ್ತೆ. ಇಂಥ ಸಂದರ್ಭದಲ್ಲಿ ಆತನಿಗೆ ಅನಿವಾರ್ಯವಾಗಿ ದೊಡ್ಡ ಸೇನೆ ಒಂದು ದಾಳಿ ಮಾಡಿದಾಗ ಸಣ್ಣ ಸಣ್ಣ ಮಿಲಿಟರಿ ಗುಂಪು ಏನ್ ತಾನೇ ಮಾಡ್ಲಿಕ್ಕೆ ಸಾಧ್ಯ? ಸಹಜವಾಗಿ ಮತ್ತೆ ಮೈಸೂರು ಸಂಸ್ಥಾನಕ್ಕೆ ಬರ್ತಾನೆ. ಮೈಸೂರು ಸಂಸ್ಥಾನಕ್ಕೆ ಬಂದಾಗ ಟಿಪ್ಪುವಿನ ಜೊತೆಗೆ ಸಂಧಾನ ಮಾಡಿಕೊಳ್ಳುವಂಥ ಒಂದು ಪ್ರಮೇಯ ಎದುರಾಗುತ್ತೆ. ಟಿಪ್ಪುವಿನ ಜೊತೆಗೆ ಸಂಧಾನ ಮಾಡಿಕೊಳ್ಳಬೇಕು ಅಂದಾಗ ಮತ್ತೆ ಟಿಪ್ಪು ಸುಲ್ತಾನ ತನ್ನ ಚಾಳಿಯನ್ನು ಮುಂದುವರಿಸ್ತಾನೆ. ಯಾವ ಕಾರಣದಿಂದ ದೊಂಢಿಯ ವಾಘ್ ಟಿಪ್ಪು ಸುಲ್ತಾನನಿಂದ ಬಿಟ್ಟು ದೂರ ಹೋಗಿದ್ನೋ, ಮತ್ತೆ ಬಂದಂಥ ಸಂದರ್ಭದಲ್ಲಿ ಬ್ರಾಡ್ ಆದಂಥ ಸ್ಪೆಕ್ಟ್ರಮಲ್ಲಿ ಯೋಚನೆ ಮಾಡದೆ, ವಿಶಾಲವಾಗಿ ಯೋಚನೆ ಮಾಡದೆ ಟಿಪ್ಪು ಸುಲ್ತಾನ್ ಒಂದು ಕಂಡೀಷನ್ ಹಾಕ್ತಾನೆ. ನಿನಗೆ ನಾನು ಸಹಾಯ ಕೊಡಬೇಕು, ನಿನಗೆ ನಾನು ರಕ್ಷಣೆ ಕೊಡಬೇಕು ಅಂತ ಹೇಳಿದ್ರೆ ನೀನು ಇಸ್ಲಾಂ ಮತಕ್ಕೆ ಮತಾಂತರ ಹೊಂದಬೇಕು ಅಂತ ಹೇಳಿ.
ಇಸ್ಲಾಮಿಗೆ ನೀನು ಕನ್ವರ್ಟ್ ಆಗಬೇಕು ಅನ್ನುವಂಥ ಕಂಡೀಷನನ್ನು ಹಾಕ್ತಾನೆ. ನಾನು ಸತ್ರು ಸರಿ, ಆದರೆ ನನ್ನ ಧರ್ಮವನ್ನು ಬಿಡಲ್ಲ ಅಂತ ಹೇಳಿ ದೊಂಢಿಯ ವಾಘ್ ಆ ಒಂದು ಮತಾಂಧತೆಯಲ್ಲಿ ತೇಲುತ್ತಿದ್ದಂಥ ಟಿಪ್ಪು ಸುಲ್ತಾನನಿಗೆ ಪ್ರತಿ ಸವಾಲನ್ನು ಹಾಕ್ತಾನೆ, ಪ್ರತಿ ಉತ್ತರವನ್ನು ಕೊಡ್ತಾನೆ. ಇದರ ಪರಿಣಾಮ ಧೋಂಡಿಯ ವಾಗನ್ನ ಟಿಪ್ಪು ಸುಲ್ತಾನ್ ಫೋರ್ಸ್ಫುಲ್ ಆಗಿ ಬಂಧನದಲ್ಲಿ, ಕಾರಾಗೃಹದಲ್ಲಿ ಇಡುವಂಥ ಕೆಲಸ ಮಾಡ್ತಾನೆ. ಟಿಪ್ಪು ಮಾಡಿದಂಥ ಒನ್ ಆಫ್ the blunder. ಟಿಪ್ಪುವಿನ ಬಗೆಗೆ ಬೇರೆ ಬೇರೆ ಮುಖಗಳು ನಮ್ಮ ಮುಂದೆ ಆಗಾಗ ಕಾಣ್ತಾ ಇರುತ್ತೆ. ಇದೊಂದು ಬಹಳ ಮುಖ್ಯವಾದಂಥ ಸಂಗತಿ, ಹೊರಗಡೆ ಹೆಚ್ಚು ಬರೋದೇ ಇಲ್ಲ. ಮತ್ತು ಟಿಪ್ಪು ಸುಲ್ತಾನ್ ತಾನೇ ಮಾಡಿಕೊಂಡ ಬ್ಲಂಡರಿಗೆ ತಾನೇ ಬೆಲೆ ತೆರಬೇಕಾದಂಥ ಸ್ಥಿತಿ ಮುಂದೆ ಬರುತ್ತೆ. ಈತನನ್ನ ಒಬ್ಬ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ, ಯಾರ ಸಹಾಯವೂ ಇಲ್ಲದೆ ತನ್ನದೇ ಸೇನೆಯನ್ನು ಕಟ್ಟಿಕೊಳ್ಳಬಹುದಾದಂಥ ಬಹಳ ಒಂದು ಕ್ಷಾತ್ರ ಇರ್ತಕ್ಕಂಥ, ಶೌರ್ಯ ಇರ್ತಕ್ಕಂಥ ಒಬ್ಬ ಸೇನಾನಿ, ಆತನನ್ನು ಹೋಗ್ಬಿಟ್ಟು ಮತದ ಕಾರಣದಿಂದ ನೀವು ಕಾರಾಗೃಹದಲ್ಲಿಟ್ಟರೆ ಮುಂದೆ ಥರ್ಡ್ ಆಂಗ್ಲೋ ಮೈಸೂರು ವಾರೋ, ಫೋರ್ತ್ ಆಂಗ್ಲೋ ಮೈಸೂರು ವಾರೋ, ಈ ಸಂದರ್ಭದಲ್ಲಿ ನಿಮಗೆ ಬೇಕಾದಂಥ ಇಂಥ ಒಬ್ಬ ಸೇನಾನಿ ನೀವೇ ಕಳೆದುಕೊಂಡಂತಾಯಿತು. ಸಹಜವಾಗಿ ಈತ ಹೊರಗಡೆ ಇದ್ದರೆ ಈತನ ಶೌರ್ಯತ್ವ ಅನ್ನುವಂಥದ್ದು ಬಹುಶಃ ಟಿಪ್ಪು ಸುಲ್ತಾನನಿಗೂ ಜಯವನ್ನು ತಂದು ಕೊಡ್ತಾ ಇತ್ತೇನೋ. ಕರ್ನಾಟಕದಲ್ಲಿ ಹೊಸ ಚರಿತ್ರೆಯನ್ನು ಬರೀಲಿಕ್ಕೆ ಇಂಥ ಅನೇಕ ದೋಂಡಿಯ ವಾಗಗಳ ಸಹಾಯದಿಂದ ಸಾಧ್ಯವಾಗ್ತಾ ಇತ್ತೇನೋ. ದೊಂಢಿಯ ವಾಘನ ಕತೆ ನಮ್ಮ ಮುಂದೆ ಇದೆ. ಆದರೆ ಅದೆಷ್ಟೋ ಜನರಿಗೆ ಇಂಥ ಒಂದು ಸಂಕೀರ್ಣ ಸ್ಥಿತಿಯನ್ನು ಟಿಪ್ಪು ತಂದೆ ಒಡ್ಡಿರಬಹುದು ಅನ್ನುವಂಥದ್ದನ್ನು ಇತಿಹಾಸ ಪುಟಗಳು ಹೆಕ್ಕಿ ನೋಡಿದಾಗ, ತೆಗೆದು ನೋಡಿದಾಗ, ಬಹುಶಃ ಅದು ಮುಚ್ಚಿಟ್ಟಿರ್ತಕ್ಕಂಥ ಸಂಗತಿ ಆಚೆ ಬಂದಾಗಷ್ಟೇ ಗೊತ್ತಾಗ್ಲಿಕ್ಕೆ ಸಾಧ್ಯ, ಇಲ್ಲ ಅಂದರೆ ಅದು ಗೊತ್ತಾಗೋದಿಲ್ಲ. ಅದೇನೇ ಇರಲಿ, ಧೋಂಡಿಯ ವಾಗನನ್ನು ಕಾರಾಗೃಹದಲ್ಲಿ ಇಡಲಾಗುತ್ತೆ. ಇದಕ್ಕೆ ಬೆಲೆಯನ್ನು ಟಿಪ್ಪು ಸುಲ್ತಾನ್ ತೆರ್ತಾನೆ. 1799 ನಾಲ್ಕನೇ ಆಂಗ್ಲೋ ಮೈಸೂರು ವಾರ್ನಲ್ಲಿ ತಾನು ಸೋಲ್ತಾನೆ, ಸಾವನ್ನು ಅಪ್ತಾನೆ. ಆ ಸಂದರ್ಭದಲ್ಲಿ ಸೆರೆಮನೆಯಿಂದ ವಿಮೋಚನೆ ಹೊಂದುವ, ಎಸ್ಕೇಪ್ ಆಗುವ ದೊಂಢಿಯ ವಾಘ ನೇರವಾಗಿ ತನ್ನ ಮತ್ತೆ ಹಾವೇರಿ, ಬಿದನೂರು, ಶಿಕಾರಿಪುರ ಈ ಪ್ರದೇಶಗಳಲ್ಲಿ ಒಂದೊಂದೇ ಕೋಟೆಗಳನ್ನು, ಒಂದೊಂದೇ ಪ್ರದೇಶಗಳನ್ನು ಗೆದ್ದುಕೊಂಡು ಮತ್ತು ಟಿಪ್ಪು ಸತ್ತ ಮೇಲೆ ಟಿಪ್ಪು ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಸೇನಾನಿಗಳು ಯಾರಿದ್ರು, ನಾವು ಬ್ರಿಟಿಷರ ಒಂದು ರಾಜನ ಒಪ್ಪಿಕೊಳ್ಳೋದಿಲ್ಲ, ನಮ್ಗಿನ್ನೂ ಕೂಡ ಸ್ವಾತಂತ್ರ್ಯದ ಕೆಚ್ಚಿದೆ, ನಮಗೊಬ್ಬ ನಾಯಕತ್ವ ಬೇಕಿದೆ, ನಾವು ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತೇವೆ ಯಾಕಂತ ಹೇಳಿದ್ರೆ ದೊಂಢಿಯ ವಾಘ್ ಆ ಕರೆಯನ್ನು ಕೊಟ್ಟಿರ್ತಾನೆ. ಆ ಕಾರಣದಿಂದ ದೋಂಡಿಯ ವಾಗನ ಜೊತೆಗೆ ಸೇರಿಕೊಂಡು ಬಿದನೂರು, ಶಿಕಾರಿಪುರ ಈ ಪ್ರದೇಶಗಳಲ್ಲಿ ಒಂದೊಂದೇ ಕೋಟೆಯನ್ನು ಗೆಲ್ಲುವಂಥ ಪ್ರಯತ್ನದಲ್ಲಿರ್ತಾರೆ. ಅದೇ ಸಂದರ್ಭದಲ್ಲಿ ಚಿತ್ರದುರ್ಗದ ಕೋಟೆಯನ್ನು ಪಡೆದುಕೊಳ್ಳಬೇಕು ಅಂತ ದೊಂಢಿಯ ವಾಘ್ ಪ್ರಯತ್ನ ಪಡ್ತಾ ಇರ್ತಾನೆ. ಆಗ ಅರ್ಥರ್ ವೆಲ್ಲೆಸ್ಲಿ ನೇರವಾಗಿ ಬಂದು ದೊಂಢಿಯ ವಾಘನ ಪ್ರಯತ್ನಕ್ಕೆ ತಡೆಯನ್ನು ಒಡ್ಡುವಂಥ ಕೆಲಸ ಮಾಡ್ತಾರೆ. ಅಲ್ಲಿಂದ ದೊಂಢಿಯ ವಾಘನನ್ನು ಹಂಟ್ ಮಾಡಲಿಕ್ಕೆ ಪ್ರಾರಂಭ ಆಗುತ್ತೆ. ದೊಂಢಿಯ ವಾಘನ ಹಿಂದೆ ಹೋಗಲಿಕ್ಕೆ ಆತ ಎಲ್ಲೇ ಹೋಗಲಿ, ಹಾವೇರಿಗೆ ಹೋಗ್ತಾರ, ಇನ್ನೊಂದು ಕಡೆ ಹೋಗ್ತಾರ, ದಕ್ಷಿಣ ಕನ್ನಡಕ್ಕೆ ಹೋಗ್ತಾರ, ಬಳ್ಳಾರಿಗೆ ಹೋಗ್ತಾರ, ಹಿರೇಕೆರೂರಿಗೆ ಹೋಗ್ತಾರ, ಬಿದನೂರಿಗೆ ಹೋಗ್ತಾರ, ಶಿಕಾರಿಪುರ. ನೋಡಿ, ಇದೊಂದು ರೀತಿಯ ಗೆರಿಲ್ಲಾ ವಾರ್ಫೇರ್, ಇದೊಂದು ರೀತಿಯ ಬಹಳ ಬ್ಯೂಟಿಫುಲ್. ಶಿವಾಜಿ ಕೂಡ ಇದೇ ತಂತ್ರವನ್ನು ಫಾಲೋ ಮಾಡ್ತಾ ಬರ್ತಾ ಇದ್ದದ್ದು. ಯಾವೆಲ್ಲ ಸಂದರ್ಭದಲ್ಲಿ ನೀವು ನಮ್ಮ ಕೋಟೆಯ ಮೇಲೆ ದಾಳಿ ಮಾಡ್ಲಿಕ್ಕೆ ಹೋಗ್ತೀರೋ, ನಾವು ನಿಧಾನವಾಗಿ ಎಸ್ಕೇಪ್ ಆಗಿ ಹೋಗ್ತೀವಿ, ಸಮಯ ನೋಡಿಕೊಂಡು ವಾಪಸ್ ನಾವು ಸ್ಟ್ರಾಂಗ್ ಆದ ಮೇಲೆ ಮತ್ತೆ ಬಂದು ಅಟ್ಯಾಕ್ ಮಾಡ್ತೀವಿ. ದೊಂಢಿಯ ವಾಘನ ಸಂದರ್ಭದಲ್ಲಿ ಇಂಥ ಒಂದು ನಾಯಕತ್ವದ ಬೆಳವಣಿಗೆ ಸಾಧ್ಯ ಇತ್ತು. ಆದರೆ ಟಿಪ್ಪು ಸುಲ್ತಾನ್ ಮಾಡಿದಂಥ ಬ್ಲಂಡರ್ನ ಕಾರಣದಿಂದ ಆತ ಬಹಳ ಮಹತ್ವಪೂರ್ಣ ವರ್ಷಗಳನ್ನು ಕಳೆದುಕೊಳ್ಳಬೇಕಾಯಿತು, ಸೆರೆಮನೆಯಲ್ಲಿ ಇರಬೇಕಾಯಿತು. ಬಹುಶಃ ಆತ ಸೆರೆಮನೆಯಲ್ಲಿ ಇರದೆ ಹೋಗಿದ್ರೆ ಒಂದು ದೊಡ್ಡ ಕ್ರಾಂತಿಗೆ ಮುನ್ನುಡಿಯನ್ನು ಬರೀತಾ ಇದ್ನೋ ಏನೋ ಗೊತ್ತಿಲ್ಲ, ಯಾಕಂದರೆ ಅಂಥ ಅಪ್ರತಿಮ ನಾಯಕತ್ವ ಇತ್ತು. ಟಿಪ್ಪು ಸತ್ತ ಮೇಲೆಯೂ ಕೂಡ ಬ್ರಿಟಿಷರ ಒಂದು ಆಡಳಿತವನ್ನು ಒಡೆಯರೇ ಒಪ್ಪಿಕೊಂಡ ಮೇಲೆ ಸ್ವತಂತ್ರವಾದಂಥ ಬಹಳ ದೊಡ್ಡದಾದಂಥ ಯಾವುದೇ ಸಾಮ್ರಾಜ್ಯ ಇಲ್ಲದಂಥ ಹೊತ್ತಿನಲ್ಲಿ ಕರ್ನಾಟಕ ಪ್ರದೇಶದಲ್ಲಿ, ಮೈಸೂರು ಪ್ರದೇಶದಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ನಾನು ಹೋರಾಡ್ತೇನೆ, ನನ್ನ ಧರ್ಮವನ್ನು ಬಿಡೋದಿಲ್ಲ, ನನ್ನ ಸ್ವರಾಜ್ಯವನ್ನು ಬಿಡೋದಿಲ್ಲ, ಈ ಕರೆಯನ್ನು ಕೊಟ್ಟು ಸಣ್ಣ ಸಣ್ಣ ಸೇನಾನಿಗಳನ್ನು ಒಗ್ಗೂಡಿಸಿ ದಕ್ಷಿಣ ಕನ್ನಡ ಬೇರೆ ಬೇರೆ ಪ್ರದೇಶಗಳಲ್ಲಿ ಶಸ್ತ್ರ ಸಮೇತವಾಗಿ ಹೋರಾಟ ಅಂದರೆ ಸುಮ್ಮನೆ ಕೂತದ್ದಲ್ಲ, ಎಲ್ಲೋ ಒಂದು ಕೋಟೆಯಿಂದ ಇನ್ನೊಂದು ಕೋಟೆಗೆ ಹೋದದ್ದಲ್ಲ, ಬ್ರಿಟಿಷರಿಗೆ ತಮ್ಮ ಆಯುಧಗಳಾಗಿರ್ತಕ್ಕಂಥ ಶಸ್ತ್ರಗಳಿಗೆ ಪ್ರತಿಯಾಗಿ ದೊಂಢಿಯ ವಾಘ ಶಸ್ತ್ರಗಳ ಮೂಲಕವೇ ಸಶಸ್ತ್ರವಾದಂಥ ಸ್ವಾತಂತ್ರ್ಯದ ಕ್ರಾಂತಿಯನ್ನು, ಸ್ವಾತಂತ್ರ್ಯದ ಹೋರಾಟವನ್ನು ಮಾಡ್ತಾ ಇದ್ದ. ಅದು ಬಂಡಾಯ ಅನ್ನುವುದಕ್ಕಿಂತಲೂ ಕೂಡ ಅದೊಂದು ರೀತಿಯ ಸ್ವಾತಂತ್ರ್ಯ ಸಂಗ್ರಾಮದ ಬಹಳ ಮುಖ್ಯವಾದಂಥ ಹೋರಾಟ ಆಗಿತ್ತು, ಸ್ವಾತಂತ್ರ್ಯ ಸಂಗ್ರಾಮವೇ ಆಗಿತ್ತು. ಇಂಥ ಒಂದು ಹೋರಾಟದಲ್ಲಿ ತೊಡಗಿಸಿಕೊಳ್ತಾನೆ. ಆದರೆ ಸುಮಾರು 1.5 ವರ್ಷಗಳ, ಒಂದು ಕಾಲು 1.5 ವರ್ಷಗಳ ಒಂದು ಸುದೀರ್ಘ ಹೋರಾಟ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ, ನೆಲೆ ಇಲ್ಲದಿರುವಿಕೆ, ಸ್ವತಂತ್ರ ಸಾಮ್ರಾಜ್ಯ ಇಲ್ಲದಿರುವಿಕೆ, ಸ್ವತಂತ್ರ ಸೇನೆ ಇಲ್ಲದಿರುವಿಕೆ, ಇಂಥ ಮಿತಿಗಳ ಹೊರತಾಗಿಯೂ ಕೂಡ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಂದು ಪಾಠವಾಗಿ, ಒಂದು ಮಾದರಿಯಾಗಿ ಇತಿಹಾಸದ ಪುಟಗಳಲ್ಲಿ ಚಿರಸ್ಥಾಯಿಯಾಗಿ ಉಳಿಯುವಂತೆ ತನ್ನ ಹೋರಾಟವನ್ನು ಮುಂದುವರಿಸ್ತಾನೆ. 1800ರಲ್ಲಿ ಸರಿಸುಮಾರು ಸೆಪ್ಟೆಂಬರ್ 10-11 ಅನ್ಸುತ್ತೆ, ಕೋಣಗಲ್ನಲ್ಲಿ ಅರ್ಥರ್ ವೆಲ್ಲೆಸ್ಲಿ ಎಲ್ಲ ಕಡೆಯಿಂದ ಆತನನ್ನು ಕವರ್ ಮಾಡುವಂಥ, ಎಲ್ಲ ಕಡೆಯಿಂದ ಕನ್ಸಾಲಿಡೇಟ್ ಮಾಡಿ ಕ್ಯಾಪ್ಚರ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ವೀರ ಸೇನಾನಿ, ಮರಾಠಿಗನಾಗಿದ್ದರೂ ಕೂಡ ಕನ್ನಡದ ಸುಪುತ್ರ, ಕನ್ನಡದ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ ದೊಂಢಿಯ ವಾಘನ ಹೋರಾಟ ಕೊನೆ ಆಗುತ್ತೆ. ಆತ ಈ ನೆಲ ಎಂದೂ ಸ್ಮರಿಸಬೇಕಾದಂಥ ಹುತಾತ್ಮ ಯೋಧನಾಗಿ ವೀರ ಮರಣವನ್ನು ಒಪ್ಪುತ್ತಾನೆ. ಆದರೆ ಆತ ತನ್ನ 1.5-2 ವರ್ಷಗಳ ಅವಧಿಯಲ್ಲಿ ನಾನಾ ಭಾಗಗಳಲ್ಲಿ ಹೋಗ್ಬಿಟ್ಟು ಸ್ವಾತಂತ್ರ್ಯದ ಕಹಳೆ ಮೊಳಗಿಸಿದ್ದನ್ನು ಇಂದಿಗೂ ಕೂಡ ಯಾವೊಬ್ಬ ಕನ್ನಡಿಗನು, ಯಾವೊಬ್ಬ ಭಾರತೀಯನು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಅನೇಕ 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 ಫೈರಿಂಗ್ ಸ್ಪಾಟ್ಸ್ಗಳು, ಫೈರಿಂಗ್ ಪಾಟ್ಗಳು ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಬಹಳ ಮಹತ್ವಪೂರ್ಣವಾದಂಥ ಸೇವೆಯನ್ನು ಸಲ್ಲಿಸಿದರ ಪರಿಣಾಮವೇ ಸ್ವಾತಂತ್ರ್ಯವೆಂಬ ಆ ಒಂದು ಸನ್ನಿಧಿ ನಾವೆಲ್ಲ ಇವತ್ತು ಸೆಲೆಬ್ರೇಟ್ ಮಾಡಲಿಕ್ಕೆ, ಎಂಜಾಯ್ ಮಾಡಲಿಕ್ಕೆ, ಸ್ವಾತಂತ್ರ್ಯವನ್ನು ನಮ್ಮದಾಗಿಸಿಕೊಳ್ಳಿಕ್ಕೆ ಸಾಧ್ಯವಾಗಿದೆ. ಟಿಪ್ಪು ಸುಲ್ತಾನ್ನ ಬಗ್ಗೆ ಹೇಳುವಾಗ ನಾವು ಬೇರೆ ಬೇರೆ ಕ್ರೌರ್ಯಗಳ ಬಗ್ಗೆ ಮಾತಾಡ್ತೇವೆ. ಆತನ ಇತರ ಒಳ್ಳೆಯ ಗುಣಗಳ ಬಗ್ಗೆ ಒಂದಷ್ಟು ಜನ ಮಾತಾಡ್ತಾರೆ, ಇತಿಹಾಸ ಪಠ್ಯಗಳಲ್ಲಿ ಅದು ದಾಖಲಾಗಿದೆ. ಆದರೆ ಈ ರೀತಿಯ ದೊಂಢಿಯ ವಾಘ್ನಂತೆ ಎಷ್ಟೋ ಜನರಿಗೆ ಮತೀಯ ಕಾರಣದಿಂದ ಮಾಡಿದಂಥ ಹಿಂಸೆ, ಕ್ರೌರ್ಯ, ಅನಾಚಾರಗಳು ಬಹುಶಃ ಬೆಳಕಿಗೆ ಬರೋದೇ ಇಲ್ಲ. ಟಿಪ್ಪು ತಾನೇ ಮಾಡಿದಂಥ ತಪ್ಪಿಗೆ ತಾನೇ ಬೆಲೆ ತೆರುವಂಥ ಒಂದು ಸಂದರ್ಭ ದೊಂಢಿಯ ವಾಘನ ಕಥೆಯಿಂದ ನಮಗೆ ಮತ್ತೆ ಮತ್ತೆ ಕಾಣ್ಲಿಕ್ಕೆ ಸಿಗುತ್ತೆ. ಎಂಥದ್ದೇ ಆದಂಥ ಸಂಕೀರ್ಣ ಸಂದರ್ಭದಲ್ಲಿಯೂ ಕೂಡ ತನ್ನ ಸ್ವಾತಂತ್ರ್ಯದ ಕೆಚ್ಚು, ಮಾತೃಧರ್ಮ, ಸ್ವಧರ್ಮ, ಸ್ವದೇಶ ಈ ಎರಡರ ಪ್ರೀತಿಯ ಸಂಕೇತವಾಗಿ, ಈ ಎರಡರ ಸ್ವಾಭಿಮಾನದ ಸಂಕೇತವಾಗಿ ದೊಂಢಿಯ ವಾಘ್ ನಮ್ಮ ಕಣ್ಣ ಮುಂದೆ ಬಂದು ನಿಲ್ತಾನೆ. ಕರ್ನಾಟಕದ ಸಶಸ್ತ್ರ ಸ್ವಾತಂತ್ರ್ಯ ಸಂಗ್ರಾಮದ ಅನೇಕ ಮಹನೀಯರ ಮಧ್ಯೆ, ಅನೇಕ ಮೈಲುಗಲ್ಲುಗಳ ಮಧ್ಯೆ ದೊಂಢಿಯ ವಾಘನ ಸ್ವಾತಂತ್ರ್ಯ ಕಥನವು ಕೂಡ ಬಹಳ ಮುಖ್ಯವಾದಂಥ ಹಂದರವಾಗಿ, ಬಹಳ ಮುಖ್ಯವಾದಂಥ ಆಯಾಮ ಮತ್ತು ಘಟ್ಟವಾಗಿ ನಮ್ಮ ಮುಂದೆ ಕಾಣಸಿಗುತ್ತೆ. ಈ ಸ್ವಾತಂತ್ರ್ಯ ಹೋರಾಟಗಾರನನ್ನು, ದೊಂಢಿಯ ವಾಘನನ್ನು ಸ್ಮರಿಸಿಕೊಳ್ಳುವಂಥದ್ದು, ನೆನೆಸಿಕೊಳ್ಳುವಂಥದ್ದು ಮತ್ತು ಮುಂದಿನ ತಲೆಮಾರಿಗೆ ಆತನ ಕ್ಷಾತ್ರತೆಯನ್ನು, ಶೌರ್ಯತೆಯನ್ನು, ಆತ ಬ್ರಿಟಿಷರ ವಿರುದ್ಧ ಹೋರಾಡಿದಂಥ ಮಾದರಿಯನ್ನು ನಾವೆಲ್ಲ ದೊಂಢಿಯ ವಾಘನನ್ನು ಸ್ಮರಿಸಿಕೊಳ್ಳೋದ್ರ ಮೂಲಕ ಆತನ ಸಾಧನೆ, ಆತನ ಬದುಕು ನಮಗೆಲ್ಲ ಪ್ರೇರಣೆ ಆಗಲಿ. ಸ್ವಾತಂತ್ರ್ಯ ಸುಮ್ಮನೆ ಬಂದಿಲ್ಲ ಅನ್ನೋದನ್ನು ಕೂಡ ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡೋಣ. ಧನ್ಯವಾದ. ಜೈ ಹಿಂದ್. ನಮಸ್ಕಾರ. Shreyanka S Ranade.